ಮಲ್ಲಿಕಾರ್ಜುನ ದೇವಾಲಯದಲ್ಲಿ ದೊರೆತ ಈ ಶಾಸನಗಳು ಕುಕನೂರಿನ ವ್ಯಾಪ್ತಿಗೆ ಒಳಪಟ್ಟಿದ್ದ ಹಲವು ಹಳ್ಳಿಗಳ ಹೆಸರುಗಳು ಉಲ್ಲೇಖವಾಗಿವೆ. ಮಂಗಳೂರು, ರಾಜೂರು, ಯಲಬುರ್ಗ, ರಾವಣಕಿ, ಚಿದವಟ್ಟಿ, ಸಂಗದಾಳ, ಕಲ್ಲೂರು, ಕಾತರಕಿ ಇಂತಹ ಪ್ರಮುಖ ಹಳ್ಳಿಗಳ ಹೆಸರುಗಳು ಶಾಸನಗಳಲ್ಲಿ ಕಂಡುಬರುತ್ತವೆ. ಇತಿಹಾಸ ಸಂಶೋಧಕರಾದ ಕಲಬುರ್ಗಿ ಮತ್ತು ಶ್ರೀನಿವಾಸ ರಿತ್ತಿಯವರು ಗುರುತಿಸಿದಂತೆ ಈ ಪ್ರದೇಶದಲ್ಲಿ ಒಟ್ಟು ಇಪ್ಪತ್ತೇಳು ಹಳ್ಳಿಗಳು ಇದ್ದವು. ಉಳಿದ ಮೂರು ಹಳ್ಳಿಗಳು ದೊರೆತಿಲ್ಲ. ಇವುಗಳ ಆಧಾರದಲ್ಲಿ ಹಿಂದಿನ ಕಾಲದಲ್ಲಿ ಕುಕನೂರು ಮೂವತ್ತು ಹಳ್ಳಿಗಳಿಗೆ ತಾಲೂಕು ಕೇಂದ್ರವಾಗಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಮಲ್ಲಿಕಾರ್ಜುನ ದೇವಾಲಯವು ಚಾಲುಕ್ಯರ ಮಹಾರಾಜ ಸೋಮೇಶ್ವರನ ಕಾಲದಲ್ಲಿ ನಿರ್ಮಾಣಗೊಂಡ ಮಹತ್ವದ ದೇವಾಲಯವಾಗಿದೆ. ಅಣ್ಣಿಗೇರಿ ಪ್ರಾಂತಾಧಿಕಾರಿಯಾದ ದೇವನಯ್ಯನು ಈ ದೇವಾಲಯಕ್ಕೆ ಭೂದಾನ ನೀಡಿದ ಉಲ್ಲೇಖಗಳು ಮುಳುಗುಂದ ಮತ್ತು ನೆರಗಲ್ಲ ಶಾಸನಗಳಲ್ಲಿ ಸ್ಪಷ್ಟವಾಗಿ ದೊರೆಯುತ್ತವೆ.
ದೇವನೂರು ಇಂದಿನ ಹೈದರಾಬಾದಿನ ಸಮೀಪದ ಕರ್ನೂಲ್ ಪ್ರದೇಶದಲ್ಲಿರುವ ಒಂದು ಪ್ರಾಚೀನ ಊರು. ಈ ದೇವನೂರು ಹಿಂದೆ ಬ್ರಾಹ್ಮಣರ ಅಗ್ರಹಾರವಾಗಿದ್ದು ವಿದ್ಯೆ, ಧರ್ಮ ಮತ್ತು ಸಂಸ್ಕೃತಿಯ ಪ್ರಮುಖ ಕೇಂದ್ರವಾಗಿತ್ತು. ಆದರೆ ಒಂದು ದುರ್ಭಾಗ್ಯಕರ ಸಂದರ್ಭದಲ್ಲಿ ಚೋಳರ ಮಹಾರಾಜ ರಾಜರಾಜ ಚೋಳನು ಈ ಊರಿಗೆ ದಾಳಿ ನಡೆಸಿದನು. ಬ್ರಾಹ್ಮಣರನ್ನು ನಿರ್ದಯವಾಗಿ ಹತ್ಯೆ ಮಾಡಿ ಅಪಾರ ಸಂಪತ್ತನ್ನು ಕೊಳ್ಳೆ ಹೊಡೆದು ದೇವನೂರನ್ನು ಧ್ವಂಸಗೊಳಿಸಿದನು. ಈ ಅಮಾನವೀಯ ದಾಳಿಯ ಸುದ್ದಿ ಚಾಲುಕ್ಯರ ಅರಸ ಸತ್ಯಾಶ್ರಯನಿಗೆ ತಲುಪಿತು. ತಕ್ಷಣವೇ ಸತ್ಯಾಶ್ರಯನು ತನ್ನ ಬಲಾಢ್ಯ ಮತ್ತು ಶಕ್ತಿಶಾಲಿ ಸೈನಿಕರೊಂದಿಗೆ ಚೋಳರ ವಿರುದ್ಧ ಯುದ್ಧಕ್ಕೆ ಹೊರಟನು. ನಡೆದ ಭೀಕರ ಯುದ್ಧದಲ್ಲಿ ಚೋಳರ ರಾಜ ಸೋತು ಯುದ್ಧಭೂಮಿಯಿಂದ ಓಡಿಹೋಗುವಂತಾಯಿತು. ಈ ಯುದ್ಧದಲ್ಲಿ ಅಪಾರ ಸಾಹಸ, ಧೈರ್ಯ ಮತ್ತು ನಿಷ್ಠೆಯನ್ನು ಪ್ರದರ್ಶಿಸಿದ ಶೋಭರಸನಿಗೆ ಅರಸ ಸತ್ಯಾಶ್ರಯನು ಕುಕನೂರನ್ನು ಬಳುವಳಿಯಾಗಿ ನೀಡಿ ಗೌರವಿಸಿದನು. ಅಲ್ಲದೆ ಕುಕನೂರಿನ ನವಲಿಂಗ ದೇವಾಲಯಕ್ಕೆ ಭೂದಾನ ನೀಡಿದ ಉಲ್ಲೇಖವು ಶಾಸನಗಳಲ್ಲಿ ದೊರೆಯುತ್ತದೆ. ಈ ಎಲ್ಲ ಮಾಹಿತಿಗಳು ಇತಿಹಾಸಕಾರ ಆರ್ ಸಿ ಮಜುಂದಾರರು ರಚಿಸಿದ ಚೋಳರ ಇತಿಹಾಸ ಗ್ರಂಥದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಗೊಂಡಿವೆ.
ಚಾಲುಕ್ಯರ ಮಹಾರಾಜ ಆರನೇ ವಿಕ್ರಮಾದಿತ್ಯನು ಗುಜ್ಜರರ ಮೇಲೆ ದಾಳಿ ಮಾಡಲು ಹೊರಡುವ ಮೊದಲು ಕುಕನೂರು ನಾಡಿನ ಆಡಳಿತವನ್ನು ಯಲಬುರ್ಗದ ಸಿಂದರ ಅರಸ ಎರಡನೇ ಚಾವುಂಡನಿಗೆ ವಹಿಸಿಕೊಟ್ಟನು. ಕಾರಣ, ಕುಕನೂರು ಒಂದು ಸುಲಭ ಹಾಗೂ ತಂತ್ರಪ್ರಧಾನ ದಾರಿಯಾಗಿತ್ತು. ಚಾವುಂಡನು ಯುವ, ಬಲಿಷ್ಠ ಮತ್ತು ಆಳವಾದ ಧಾರ್ಮಿಕ ಶ್ರದ್ಧೆ ಹೊಂದಿದ್ದ. ಚಾವುಂಡನ ಈ ಗುಣಗಳನ್ನು ಗಮನಿಸಿದ ಚಾಲುಕ್ಯರ ಸಾಮಂತ ಬಿಜ್ಜಳನು ತನ್ನ ಮಗಳಾದ ಶಿರಿಯಾದೇವಿಯನ್ನು ಚಾವುಂಡನಿಗೆ ವಿವಾಹವ ಮಾಡಿಕೊಟ್ಟನು. ಈ ಮೂಲಕ ಚಾಲುಕ್ಯ ಮತ್ತು ಸಿಂದರ ವಂಶಗಳ ನಡುವೆ ಸಂಬಂಧ ನಿರ್ಮಾಣವಾಯಿತು. ಚಾವುಂಡನ ಮಗ ವೀರ ವಿಕ್ಕಯ್ಯನು ಕುಕನೂರು ನಾಡಿನ ಹಿತಕ್ಕಾಗಿ ಕೆರೆಗಳನ್ನು ನಿರ್ಮಿಸಿ ಕೃಷಿಗೆ ನೀರಾವರಿ ವ್ಯವಸ್ಥೆ ಕಲ್ಪಿಸಿದನು.